ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಸ್ನೇಹಿತರೆ ಧನ್ಯವಾದಗಳು. ಲೈವಿಗೆ ಬರೋಕ್ಕೆ ಕಾರಣ ಏನೆಂದರೆ ನಿಮ್ಮೆಲ್ಲರಿಗೆ ಒಂದು ಹೊಸ ವಿಷಯ ಹೇಳಬೇಕಂತೇಳಿ ಲೈವಿಗೆ ಬರಲು ಕಾರಣ. Hello hi friends, welcome to channel. ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓನ್ಲಿ ಕಂಟೆಂಟ್, ವಾಯ್ಸ್ ವಾಯ್ಸ್ಗೆ ನಮಗೆ ಬೆಲೆ ಐತಿ. ನಾವು ವಾಯ್ಸ್ ಕೊಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಮಾಡಿದರೆ ಒಂದು ಒಳ್ಳೆ ಅರ್ನ್ ಆಗ್ತಾಯಿದೆ. ಅದಕ್ಕೆ ಎಲ್ಲರೂ ಲೈವ್ಗೆ ಬರಬೇಕಂತ. ಹಲೋ ಹಾಯ್ ಫ್ರೆಂಡ್ಸು, ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Hello hi friends, live में आ गए तो अच्छा हो गया आप लोग को, सभी लोग को thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. लाइव में आ गए तो अच्छा हो गए, ठीक है। कमेंट करो, सब्सक्राइब कीजिए, लाइक कीजिए। Hello hi friends, live में आ गए तो अच्छा हो गया आप लोग को। ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಲೈವ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಹೊಸಬರಿದ್ದರೆ. ನಿಮ್ಮೆಲ್ಲರಿಗೆ ತಿಳಿಸೋದೇನೆಂದರೆ ಒಂದು ಹೊಸ ವಿಷಯ.
ಈ ನಮ್ಮ ನಾಡು ಕರ್ನಾಟಕ ನಾಡು, ಕನ್ನಡ ನಾಡು, ಕನ್ನಡವೇ ತಾಯಿ, ಕನ್ನಡವೇ ಮಾತಾಡಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಒಂದು ಲೈವ್ಗೆ ಲೈಕ್ ಕೊಡಿ. Welcome to live. Comment ಮಾಡಿ. ನಮ್ಮ ಚಾನಲ್ಗೆ ಹೋಗಿ ಒಂದು ವಿಡಿಯೋ ನೋಡಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿದರೆ ನಾನು ನಿಮಗೆ ಸಬ್ಸ್ಕ್ರೈಬ್ ಆಗ್ತೀನಿ, ನೀವು ನಮಗೆ ಸಬ್ಸ್ಕ್ರೈಬರ್ ಆಗಿ. Super support. ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ. ಈ ಲೈವ್ದಲ್ಲಿ ಹೇಳೋದಿಷ್ಟೇ, ನೀವು ಯೂಟ್ಯೂಬ್ ಚಾನಲ್ ಮಾಡಬೇಕಾ, ನಿಮ್ಗೆ ಇಷ್ಟ ಇತ್ತ ಅಂದರೆ ಕಮೆಂಟ್ ಮಾಡಿ. ಇದರಲ್ಲಿ ಯಾವ ರೀತಿ ವಿಡಿಯೋ ಐತಿ ಏನು ಎಂತು ನಿಮಗೆ ಎಲ್ಲ ಗೊತ್ತಾಗ್ತದೆ. ಯೂಟ್ಯೂಬ್ ಚಾನಲ್ದಲ್ಲಿ ಬರೀ ವಾಯ್ಸ್ ಕಂಟೆಂಟ್ ಇರಬೇಕು. ನಮ್ಮ ಮಾತು, ನಮ್ಮ ಫೇಸು, ನಾವು ಯಾವ ರೀತಿ ಮಾತಾಡ್ತೇವೋ ಅದ್ರ ಮೇಲೆ ಡಿಪೆಂಡು. ನಮ್ಮ ವಯಸ್ಸಲ್ಲಿಂದೇ ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ದರೆ ಈ ಯೂಟ್ಯೂಬ್ ಚಾನಲ್ದವರು ಒಪ್ತದ, ಇಲ್ಲಾಂದರೆ ಒಪ್ಪಂಗಿಲ್ಲ. ನಾವು ಯಾವುದೋ ಯಾವುದೋ ವಿಡಿಯೋ ತಂದು ಹಾಕಿ ಮಾನಿಟೈಸ್ ಮಾಡ್ಕೋತೇವೆ ನಾವು, ಹಾಗೆ ನಿಮಗೆ ದುಡ್ಡು ಬರ್ತಾವ, ಅದೇನೂ ಇಲ್ಲ. ಭಾಳಷ್ಟು ಕಷ್ಟ ಇದೆ ಈ ಚಾನಲ್ದಲ್ಲಿ ಮಾನಿಟೈಸ್ ಮಾಡ್ಬೇಕಂದ್ರೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಬೇಕು, ತಾವು ಸಬ್ಸ್ಕ್ರೈಬರ್ ಆಗಬೇಕು. ಹೊಸಬರಿದ್ದರೆ ಲೈಕ್ ಕೊಡಿ, ಒಂದು ಲೈವಿಗೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಕಮೆಂಟ್ ಮಾಡಿ. ಈ ಲೈವ್ದಲ್ಲಿ ಎಲ್ಲ ಸ್ನೇಹಿತರೇ ಹಾಗೂ ತಮ್ಮೆಲ್ಲರಿಗೆ ತಿಳಿಸುವುದೇನೆಂದರೆ, ಹೊಸಬರು ಇದ್ದರೆ ಸಬ್ಸ್ಕ್ರೈಬರ್ ಆಗಿ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ. ಅರುಣ್ ಕುಮಾರ್, thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ನಮ್ಮ ಇಡುವೆ ನೋಡಿ ಒಂದು ಕಮೆಂಟ್ ಮಾಡಿ, ನಾನು ನಿಮಗೆ ಸಬ್ಸ್ಕ್ರೈಬರ್ ಆಗ್ತೀನಿ. ತಾವು ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಅನುಜ್ ಕುಮಾರ್ ಅವರೇ, ವಂಚನೆ ಜೈ ಏ ಗ್ಲ ಗೈ. Only one channel, only one channel ಮಾಡ್ಬೋದು. ವಯಸ್ಸು ನಮ್ಮ ವಯಸ್ಸದಿಂದೇ ನಮ್ಮ ಫೇಸೇ ಇರಬೇಕು, ಯಾವುದು ಇದರಲ್ಲಿ ಮಿಕ್ಸ್ ಇರಬಾರ್ದು. ಯಾವುದು ಬೇರೆ ತಂದು ಸಾಂಗ್ ಹಾಕಿದ್ದಕ್ಕೆ ಅದರಲ್ಲಿ ನಮ್ಮ ವಯಸ್ಸು ಹಾಕಬೇಕು.
अनुज कुमार भाई, आप लोग को ये अपना चैनल पे जाकर, हमारा चैनल पे जाकर वीडियो देखकर एक कमेंट कीजिए, मैं भी सब्सक्राइब करेगा, आपको भी मदद करेगा, सपोर्ट करेगा। आपका भी चैनल कैसा है चेकअप करेगा, हमारा भी वीडियो कैसा कैसा है आपकी देखकर कमेंट कीजिए। नहीं ना ये रोही वन चैनल आपकी कोई इस पर पेर कम्युनेट कमेंट करेगा हमको, हम लोग को। मैं सब्सक्राइब नहीं किया आपका चैनल, हमारा चैनल पे जाके एक वीडियो देखने का आप लोग को वीडियो देखकर कमेंट कीजिए। मैं एक सेकंड में तुरंत मैं भी मेरे को मेल आता है, मैं तुरंत सब्सक्राइब करेगा, हेल्प करेगा, सपोर्ट करेगा। आपका चैनल भी कैसा है मैं भी देख के आपको कमेंट करेगा। हमारा भी चैनल कैसा है आपका चैनल देखकर हम भी सिखाता है। हमारा चैनल देखकर वीडियो लोग कैसे वीडियो कैसा कैसा छोड़ दिया देख के आप लोग को सिखाने की चांस मिलता है। ಲೈವಿಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. वन चैनल आपकी कोई इस पर कम्युनिट नहीं नहीं ना राही रही कमेंट कीजिएगा तो आप लोग को तुरंत मालूम पड़ेगा, मेरे को मेल आता है। आपका चैनल भी मैं भी चेकअप करेगा, तुरंत सब्सक्राइब किए करेगा। ನಾನು ಒಂದೇ ಕ್ಷಣದಲ್ಲೇ ನಿಮಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ನನಗೆ ಚಾನ್ಸ್ ಸಿಗ್ತದೆ. ನಮ್ಮ ಚಾನಲ್ದಲ್ಲಿ ಹೋಗಿ ವಿಡಿಯೋ ನೋಡಿ, ನೀವು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ ತಕ್ಷಣವೇ ನನಗೆ ಮೇಲ್ ಬರ್ತದೆ, ನಾನು ನಿಮಗೆ ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮಗೆ ಸಪೋರ್ಟ್ ಮಾಡ್ತೀನಿ. ನಮಗೆ ನೀವು ಸಪೋರ್ಟ್ ಮಾಡಿ. ಈ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ನೀವು ಬೆಳಿಬೇಕು, ನಾನು ಬೆಳಿಬೇಕು. ನಿಮ್ಮಲ್ಲಿ ಇಷ್ಟೇ ಕೇಳಿಕೊಳ್ಳೋದೇನೆಂದರೆ ಸೂಪರ್ ಸಪೋರ್ಟ್. ಇದರಲ್ಲೇನು ಕೊಡೋದು ತೊಳೋದು ಯಾವುದೇನೂ ಇಲ್ಲ. ನೀವು ಬೆಳಿಬೇಕು, ನಾವು ಬೆಳಿಬೇಕು. ನಮಗೆ ಕಮಿಟ್ ಹಾಕಿದರೆ ಮೇಲ್ ಬರ್ತದೆ, ಓ ಕಮಿಟ್ ಹಾಕಿದಾರಂದು ನಾವು ನಿಮ್ಮ ವಿಡಿಯೋ ನೋಡ್ತೀನಿ, ನಿಮ್ಮ ಚಾನಲ್ಲು ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮಗೆ ಸಪೋರ್ಟ್ ಮಾಡ್ತೀನಿ, ನನಗೆ ನೀವು ಸಪೋರ್ಟ್ ಮಾಡಿ. ಈ ಒಬ್ಬರಿಗೆ ಒಬ್ಬರಿಗೆ ಸಪೋರ್ಟು. ಈ ಚಾನಲ್ಲ ನಾವು ಏನಾದರೂ ಮಾಡಿ ಕಂಪ್ನಿಗೆ ಮಾನಿಟೈಸ್ ಮಾಡ್ಕೋಬೇಕು.
ನೀವು ಮಾಡ್ಕೋಬೇಕು. ನಿಮಗೆ ಇದರಲ್ಲಿ ಚಾನಲ್ದಲ್ಲಿ आप लोग को ये चैनल पे मैं भी सब काम करेगा बोलेगा तो तुरंत कर सकता है, काम कर सकता है। बहुत हार्ड है, लेकिन हार्ड रहेगा तो भी हमको अगले दिन में, अगले साल में हमको मदद होएगा, हेल्प करेगा, यूट्यूब चैनल कुछ मिलेगा। दूसरा म्यूजिक, दूसरा गाना इसमें नहीं छोड़ने का। छोड़ेगा तो कॉपी रेटिंग आता है। कॉपी रेटिंग आएगा तो यूट्यूब चैनल मोनिटाइज नहीं होएगा। कमेंट कीजिए, सब्सक्राइब कीजिए, लाइव में एक लाइक कीजिए, लाइव में एक लाइक कीजिए। ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವಿಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಹೊಸಬರಿದ್ದರೆ. ಹಲೋ ಹಾಯ್ ಫ್ರೆಂಡ್ಸು, ಲೈವಿಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ. ನಿಮಗೆ ನಾನು ಸಪೋರ್ಟು, ನಮಗೆ ನೀವು ಸಪೋರ್ಟ್ ಮಾಡಿ. ಒಳ್ಳೆಯ ಒಂದು ಅರ್ನ್ ಆಗ್ತಾ ಇದೆ. ಈ ನಮ್ಮ ಕಂಪ್ನಿ ಮಾನಿಟೈಸ್ ಆಗಬೇಕಾದ್ರೆ ತಮ್ಮೆಲ್ಲರಿಗೆ ತಿಳಿಸೋದೇನೆಂದರೆ, ನನಗೆ ನೀವು ಸಪೋರ್ಟ್ ಮಾಡಿ, ನಿನಗೆ ನಾವು ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ. आप लोग को भी मैं मदद करेगा। हमारा वीडियो देखने का, आपका वीडियो हम भी देखेगा, आपको व्यूज़ जास्ती होएगा। ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವಿಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ. ಸಬ್ಸ್ಕ್ರೈಬರ್ ಆಗಿ. ಲೈವ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ. ಸೂಪರ್ ಸಪೋರ್ಟ್. ನೀವು ನಮಗೆ ಸಪೋರ್ಟ್ ಮಾಡೋದು, ನಾವು ನಿಮಗೆ ಸಪೋರ್ಟ್ ಮಾಡೋದು. ಇದರಲ್ಲಿ ಏನು ಕೊಡೋದು ತೊಳೋದೇನಿಲ್ಲ. ಕಮೆಂಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ. भाइयों बहनों, आप लोग को नया आदमी रहेगा तो एक सब्सक्राइब कीजिए। ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಒಂದು ಲೈಕ್ ಕೊಡಿ.
ಲೈವ್ಗೆ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬರ್ ಆಗಿ. ಲೈವ್ಗೆ ಬಂದು ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ತಾವು ಯಾರು ಏನು ಅಂತ ಗೊತ್ತಾಗ್ತಾ ಇದೆ ನಮಗೆ. ಒಂದು ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿರಿ. ನಿಮ್ಮ ಚಾನಲ್ಲು ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ನೀವು ಸಬ್ಸ್ಕ್ರೈಬರ್ ಆಗಿ. ಒಳ್ಳೆಯ ಒಂದು ನಿಮಗೆ ಹೆಲ್ಪ್ ಮಾಡೋದು ನಾವು, ನಮಗೆ ಹೆಲ್ಪ್ ಮಾಡೋದು ನೀವು. ಇದರಲ್ಲೇನು ಅಲ್ಲ ಬೀಗಮ್ಮ ದೇವನ ಗುರುಲಿಂಗ ಜಂಗಮ ನಾಗುವ ತನಕ ಬರೆಯುವುದಣ್ಣ ಮುಕುತಿ ಮುಕುತಿ ಬರೆಯುವುದಣ್ಣ ಮುಕುತಿ. ಗುರವಿನ ಗುಲಾಮ ನಾಗುವ ತನಕ ಬರೆಯುವುದಣ್ಣ ಮುಕುತಿ ಅಂತ ಈ ನಮ್ಮ ಭಜನೆ ಪದ ಅಷ್ಟೊಂದು ಒಳ್ಳೆ ಸಂದರ್ಭ, ಒಳ್ಳೆಯ ಸಂಗೀತ ಗೀತವನ್ನು ನೀವು ಕೇಳಬೇಕಾದರೆ ಈ ನಮ್ಮ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಪ್ಲೀಸ್ ಒಂದು ಕಮೆಂಟ್ ಕೊಡಿ, ನನಗೆ ಗೊತ್ತಾಗ್ತದೆ ತಾವು ಯಾರು, ನಿಮ್ಮ ಚಾನಲ್ಲು ನಾವು ನೋಡ್ತಾ ಇರ್ತೇವೆ, ನಿಮ್ಮ ಚಾನಲ್ದಲ್ಲಿ ನಾನು ಕಲಿತೀನಿ. ಲೈವಿಗೆ ಒಂದು ಲೈಕ್ ಕೊಡಿ. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು ತಮ್ಮೆಲ್ಲರಿಗೆ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಮ್ಮ ಇಡುವೆ ನೋಡಿ ನೀವು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ ತಕ್ಷಣ ನನಗೆ ಮೇಲ್ ಬರ್ತದೆ, ನಾನು ತಮಗೆ ಸಬ್ಸ್ಕ್ರೈಬರ್ ಆಗ್ತೀನಿ. ನಿಮ್ಮ ಇಡುವೆ ನೋಡಿ ನಾನು ಕಲಿತೀನಿ, ನಮ್ಮ ಇಡುವೆ ನೋಡಿ ನೀವು ಕಲ್ಕೊಳ್ಳಿ. ಈ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಮುಂದುವರಿಬೇಕಾದ್ರೆ ನಿಮ್ಮ ಸಪೋರ್ಟ್ ನಮಗೆ, ನಮ್ಮ ಸಪೋರ್ಟ್ ನಿಮಗೆ, ನನ್ನ ಸಪೋರ್ಟ್ ನಿಮಗೆ. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you, thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಸ್ಕ್ರೀನ್ ಮೇಲೆ ಒಂದು ಕಮೆಂಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ.
ಕನ್ನಡವೇ ನಾಡು, ಕನ್ನಡವೇ ಕಲಿಯರಿ, ಕನ್ನಡವನ್ನು ಮಾತಾಡಿರಿ, ಕನ್ನಡವೇ ಮಾತಾಡ್ರಿ, ಕನ್ನಡವನ್ನೇ ಕಲೀರಿ. ಅದು ಇದ್ದಿದ್ದೇ ಇಂಗ್ಲೀಷು. ನಮ್ಮ ಕಂಪ್ಯೂಟ್ರು, ಮೊಬೈಲು ಇಂಗ್ಲೀಷು ಓಕೆ. ನಮ್ಮ ಭಾಷ್ಯವನ್ನು ನಾವು ಬಿಟ್ಟು ಕೊಡಬಾರದು. ನಮ್ಮ ನಾಡು ಕನ್ನಡ ನಾಡು, ಕನ್ನಡವೇ ನಾಡು, ನಮ್ಮ ನಾಡು. ಹಾಗೆ ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಬೆಳೆಸಿರಿ, ನಾಡನ್ನು ಬೆಳೆಸಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ಒಂದು ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಒಂದು ಕಮೆಂಟ್ ಮಾಡಿ. ಹೋ ಲೈವ್ಗೆ ಒಂದು ಕರುಣೆ. ಹಲೋ ಹಾಯ್ ಫ್ರೆಂಡ್ಸ್, ಲೈವಿಗೆ आएगा तो अच्छा हो गए आप लोग को. Thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Hello hi friends, ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬರ್ ಆಗಬೇಕಾದ್ರೆ ಯೋಚನೆ ಮಾಡಬೇಡಿ. ನಿಮಗೆ ಸಪೋರ್ಟ್ ನಾನು, ನಮಗೆ ಸಪೋರ್ಟ್ ನೀವು. ಲೈವಿಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಕಮೆಂಟ್ ಮಾಡಿ.
ನನಗಿರೋದು ಒಂದೇ ಗುರಿ, ನಮ್ಮಮ್ಮನ ಉಳಿಸ್ಕೊಳ್ಳೋದು.
अरुण कुमार भाई,
ಗೌತಮ್ ಅವರು ತುಂಬಾನೇ ಒಳ್ಳೆಯವರು.
अनुज कुमार भाई, आप लोग कहाँ गए? Thank you.
ನಾನು ಗಾಳಿ
लाइव में आ गए तो अच्छा हो गए.
ಗೌತಮ್ ಅವ್ರಿಗೆ ಯಾವ ದ್ವೇಷನೂ ಇಲ್ಲ.
ವೆರಿ ವೆರಿ एक सिंपल, ಸಬ್ಸ್ಕ್ರೈಬ್ कीजिए, ಲೈಕ್ कीजिए. ಒಂದು ಲೈವ್ಗೆ ಒಂದು ಲೈಕ್ ಕೊಡಿ.
ಗೌತಮ್ ಅವರು ನನಗೇನು ಆಗ್ಬಾರ್ದು ಅಂತ ನನಗೆ ಅನ್ಸುತ್ತೆ.
ನಿನ್ನ ಮನವನ್ನು ಕೆರಳಿಸಬೇಡ. ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ, ನೋಡನು ಬನ್ನಿ, ಎಲ್ಲ ಒಡೆಯ ಬಂದಿದನು ಚೆನ್ನ ಮಲ್ಲ. ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ನೋಡನು ಬನ್ನಿ.
ಲೈವಿಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಕಮೆಂಟ್ ಮಾಡಿ. ಹಲೋ ಹಾಯ್ ಫ್ರೆಂಡ್ಸು, ಲೈವ್ಗೆ ಒಂದು ಲೈಕ್ ಕೊಡಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಒಂದು ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ತಾವು ಯಾರು ಅನ್ನೋದು ಗೊತ್ತಾಗ್ತದ, ನಮಗೂ ಖುಷಿ. ನಿಮ್ಮ ಯೂಟ್ಯೂಬ್ ಚಾನಲ್ ಇದ್ದರೆ ನಾನು ಚೆಕ್ ಮಾಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ನೀವು ನಮ್ಮ ವಿಡಿಯೋ ನೋಡಿ ಒಂದು
ನಮ್ಮನ್ನ ಹೀಗೆ ಪರೀಕ್ಷೆ ಮಾಡೋ ಬದಲು ಅವನ್ನ ನೀನೇ ಸರಿ ಮಾಡು.
ಸಬ್ಸ್ಕ್ರೈಬರ್ ಆಗಿ
ಯಾಕೆ ಕೆಲಸ ಮಾಡ್ತೀಯ?
ಕಮಿಟ್ ಮಾಡಿ.
ನಾವಿಲ್ಲ ಅಂದ್ಮೇಲೆ
ಕಮಿಟ್ ಮಾಡಿದ ತಕ್ಷಣವೇ ನನಗೆ ಮೇಲ್ ಬರ್ತದೆ, ನಾನು ನಿಮಗೆ ಸಬ್ಸ್ಕ್ರೈಬರ್ ಆಗ್ತೀನಿ. ಒಂದು ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಲೋ ಹಾಯ್ ಅಂತೇಳಿ ಸ್ಕ್ರೀನ್ ಮೇಲೆ ಒಂದು ಕಮೆಂಟ್ ಮಾಡಿ. ಓನ್ಲಿ ಸಿಂಪಲ್ ಒಂದು ಹಾಯ್ ಅಂತ ಕಮೆಂಟ್ ಮಾಡಿ. ನಿಮಗೆ ಸಪೋರ್ಟ್ ನಾನು ಮಾಡ್ತೀನಿ, ನಮಗೆ ಸಪೋರ್ಟ್ ನೀವು ಮಾಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ದಿಂದ ನಾವು ಬೆಳೆಯಬೇಕು.
ಆ ಪಾಪಿ ನಾರಾಯಣ ಧರ್ಮ ಯಾರೋ ನಿಮಗೆ ಕಾಣಿಸ್ತಿಲ್ಲ.
ನಿಮ್ಮೆಲ್ಲರ ಸಪೋರ್ಟ್ಲಿಂದ ನಾನು ಬೆಳಿಬೋದು, ಬೆಳಿತೀನಿ.
ಅನಿವಾರ್ಯ ಸ್ಥಿತಿ.
ನಿಮ್ಮ ಸಪೋರ್ಟ್ ಇದ್ದರೆ ನಾನು ಬೆಳಿತೀನಿ, ನಮಗೆ ಬೆಳೀಲಿಕ್ಕೆ ಅವಕಾಶ ಇರುತ್ತದೆ. ತಮಗೆ ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮಗೂ ಸಪೋರ್ಟ್ ಮಾಡ್ತೀನಿ ನಾನು. ಒಂದು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಒಂದು ಲೈಕ್ ಕೊಡಿ. ಲೈವ್ಗೆ ಆಗತ್ತು ಅಚ್ಚ ಹೋಗ ಆಪ್ ಲೋಕು. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಒಂದು ಕಮೆಂಟ್ ಮಾಡಿ, ನಮ್ಮ ವಿಡಿಯೋ ನೋಡಿ ಒಂದು ಹಾಯ್ ಅಂತ ಕಮೆಂಟ್ ಮಾಡಿ. ನಾನು ತಮಗೆ ಸಬ್ಸ್ಕ್ರೈಬರ್ ಮಾಡ್ತೀನಿ, ಒಂದೇ ಸೆಕೆಂಡದಲ್ಲಿ ಸಬ್ಸ್ಕ್ರೈಬರ್ ಆಗ್ತದೆ. ನಮಗೂ ಸಪೋರ್ಟ್ ಮಾಡಿ, ನಿಮಗೆ ಸಪೋರ್ಟ್ ನಾನು, ನಮಗೆ ಸಪೋರ್ಟ್ ನೀವು. ಒಳ್ಳೆಯ ಒಂದು ಈ ನಮ್ಮ ಯೂಟ್ಯೂಬ್ ಚಾನಲ್ದ ಬೆಳೆಸಬೇಕಾದ್ರೆ ನಿಮ್ಮ ಸಪೋರ್ಟ್ ನಾವು, ನಮ್ಮ ಸಪೋರ್ಟ್ ನಿಮಗೆ. ಲೈವ್ಗೆ ಒಂದು ಲೈಕ್ ಕೊಡಿ. ಗುರುಲಿಂಗ ಜಂಗಮ ನಾಗುವ ತನಕ ಮರೆಯುವುದಣ್ಣ ಮುಕುತಿ ಮುಕುತಿ, ಮರೆಯುವುದಣ್ಣ ಮುಕುತಿ. ಗುರುವಿನ ಗುಲಾಮ ನಾಗುವ ತನಕ ಬರೆಯುವುದಣ್ಣ ಮುಕುತಿ.
ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಲೈವ್ಗೆ ಆಗತ್ತೆ अच्छा हो गए आप लोग को कमेंट कीजिए.
ಇದೇನಿದು, ತಲೆ ಹಿಂಗಾಗೈತಲ್ಲ? ಕಟಿಂಗ್ ಎಲ್ಲ ಮಾಡ್ತೀಯಲ್ಲ? ಅಣ್ಣ, ಇಲ್ಲ,
ನೀವು ತಾವು ಯೂಟ್ಯೂಬ್ ಚಾನಲ್ ಮಾಡಬೇಕಾ? ಸಪೋರ್ಟ್ ನಮಗೆ ಸಪೋರ್ಟ್ ನೀವು ಮಾಡಿ, ನಿಮಗೆ ಸಪೋರ್ಟ್ ನಾನು ಮಾಡ್ತೀನಿ. ಇದರಲ್ಲಿ ನಾನು ಬೆಳೀಬೇಕು, ಇದರಲ್ಲಿ ನೀವು ಬೆಳೀಬೇಕು. ನಮ್ಮ ಇಡುವೆ ನೋಡಿ ನೀವು ಖುಷಿ ಪಡಬೇಕು, ನಿಮ್ಮ ಇಡುವೆ ನೋಡಿ ನಾನು ಖುಷಿ ಪಡಬೇಕು, ನಾನು ಕಲ್ಕೋಬೇಕು ನಿಮ್ಮ ಇಡುವೆ ನೋಡಿ. ನಿಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಯಾವ ರೀತಿ ಇಡುವೆ ಇದ್ದಾವ, ಹೇಗೆ ಏನು ಅಂತ ನಾನು ಕಲಿಬೇಕಾಗ್ಯದ. ಲೈವ್ಗೆ ಹಾಗೆ अच्छा हो गए, thank you.
ಸರಿ, ತಲೆ ಪಾಡಾಗ್ಬಿಟ್ಟಿತ್ತು. ಏನಾದ್ರು ಹಬ್ಬನೇ ಹಬ್ಬ. ಆದ್ರೆ ನೀವು ಯಾಕಂತ ಕಟಿಂಗ್ ಆಗಿರ್ತೀರ?
ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಕಮೆಂಟ್ ಕೀಜೆ, ಲೈಕ್ ಕೀಜೆ.
ಯಾರು ಎಲ್ಲೂ ಹೋಗಂಗಿಲ್ಲ. ಮಾವರು ಮನೆಯೆಲ್ಲ ದಿಗ್ಬಂಧನ ಹಾಕ್ಬಿಟ್ಟವ್ರೆ. ಅದನ್ನ ರಾತ್ರಿ ಯಾರು ಎಲ್ಲೂ ಹೊರಗೆ ಹೋಗಕ್ಕಾಗ್ತಿಲ್ಲ. ನೀವು ಬೇಕಾದ್ರೆ ಕಟಿಂಗ್ನ ಏನಾದ್ರು ಡಿಫ್ರೆಂಟ್ ಮಾಡಿಸ್ಕೊಳ್ಳಿ.
ಹಲೋ, ಹಾಯ್ ಫ್ರೆಂಡ್ಸ್, ನೀವು ನಾವು ನಮಗೆ ನಿಮಗೆ ಸಪೋರ್ಟು. ಅದರಲ್ಲಿ ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ಒಂದು ಲೈವ್ಗೆ ಒಂದು ಲೈಕ್ ಕೊಡ್ರಿ. ಮೇಲೆ
ನನ್ನ ಕತೆ ಏನು
ಲೈವ್ಗೆ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬರ್ ಆಗಿ, ಪ್ಲೀಸ್ ಕಮೆಂಟ್ ಮಾಡಿ.
ಬಂದಿದ್ದೀನಿ ಗೊತ್ತಾ?
Super support, super support. Hi live, hi
ನಿಮ್ಗೆಲ್ಲ ಏನೇನೋ ಆಗಿದೆ.
live, thank you.
ಈಗ ಏನೂ ಹೇಳೋದಿಲ್ಲ, ಧೈರ್ಯದಿಂದ.
Live ಲೈವ್ಗೆ thank you.
ಅದು ಹಾಗೆ.
ಲೈವ್ಗೆ ಬಂದಿದ್ದಕ್ಕೆ ತಮ್ಮೆಲ್ಲರಿಗೆ ಒಂದು
ಯಾಕಂದ್ರೆ ನಾನು ಒಂದೇ ನನ್ನ ಮನಸ್ಸೆಲ್ಲ ಅವ್ರ ಮೇಲೆ ಇರುತ್ತಲ್ಲ, ಸೊ ಹಾಗಾಗಿ ಆ ಬಗ್ಗೆ ಎಲ್ಲ ತಪ್ಪಿರುತ್ತೆ.
thank you ಹೇಳಲು ಪಡುತ್ತೇನೆ. ಸಬ್ಸ್ಕ್ರೈಬರ್ ಆಗಿ ಕಮಿಟ್ ಮಾಡಿ.
ಅದು ಹಾಗೇನೆ.
ಒನ್
ಏನಾಯ್ತು ಅಂತ ಅವ್ನು ಒಂದೇ ಉಸಿರು ಓಡ್ ಬಂದೆ.
ಚೇಲ್
ಈಗ ಇಮಿಡಿಯೇಟ್ ಆಗಿ ನಾನು ನಿಮ್ಮನ್ನ ನೋಡ್ಬೇಕು, ನಿಮ್ಮ ಹತ್ರ ಮಾತಾಡ್ಬೇಕು.
ಚಲೆ
ಅವಾಗಲೇ ನನ್ನ ಮನಸ್ಸಿಗೆ ಸಮಾಧಾನ ಆಗೋದು, ಗೊತ್ತಾಯ್ತಾ? ನೀವೇನ್ ಮಾಡ್ತೀರಾ ನಂಗೆ ಗೊತ್ತಿಲ್ಲ. ನೀವು ಹೇಗಾದ್ರೂ ಸರಿ ಬರ್ಲೇಬೇಕು. ನಾನು ನಿಮ್ಮನ್ನ ನೋಡ್ಬೇಕು, ನಿಮ್ಮ ಹತ್ರ ಮಾತಾಡ್ಬೇಕು ಅಷ್ಟೇ.
ಸರಿ, ಹಾಗಿದ್ರೆ ನಿನ್ಗೇನ್ ತೊಂದ್ರೆ? ನಾನೇ ಅಲ್ಲಿಗೆ ಬಂದ್ಬಿಡ್ತೀನಿ, ಅಲ್ಲೇ ಮೀಟ್ ಮಾಡೋಣ, ಓಕೆನಾ?
ಒಂದು ಚಾನಲ್ ಆಪ್ಕಿ ಕೋಯಿ ಕಮಿಟ್ ನೈನ ಅಂತ ಹೇಳಿದ್ದಾರೆ ಯಾರೋ ಹಿಂದಿಯವರು. ತಾವು ಕಮಿಟ್ ಮಾಡಿ, ಒಂದರೆ ಕಮಿಟ್ ಮಾಡಿದ್ರೆ ಅವರು ಇನ್ನೊಬ್ಬರು ಕಮಿಟ್ ಮಾಡೋಕ್ಕೆ ಸಾಧ್ಯವಾಗ್ತದೆ. ಅವ್ರು ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಪ್ಲೀಸ್ ಸಬ್ಸ್ಕ್ರೈಬ್ ಕೀಜೆ, ಲೈಕ್ ಕೀಜೆ.
ನನ್ನ ಹೆಂಡತಿ ಬಂದಿರ್ಬೇಕು ಅನ್ಸುತ್ತೆ, ಅದಕ್ಕೆ ಕಾಲ್ ಕಟ್ ಮಾಡಿದ್ದು.
ಹಲೋ, ಹಾಯ್ ಫ್ರೆಂಡ್ಸು, ಲೈಕ್ ಕೀಜೆ, ಕಮೆಂಟ್ ಕೀಜೆ. ಮೇಲಕ್ಕೆ ಎತ್ತಬೇಡಿ, ಮೇಲಕ್ಕೆ ಎತ್ತಬೇಡಿ. ಹೊಸಬರಿದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಲೈವ್ಗೆ ಒಂದು ಲೈಕ್ ಕೊಡಿ. ನಿಮ್ಮ ಚಾನಲ್ಲು ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ನಮ್ಮ ವಿಡಿಯೋ ನೋಡಿ ನೀವು ಒಂದು ಕಮಿಟ್ ಮಾಡಿ, ನಾನು ನಿಮ್ಮ ತಮಗೆ ಸಬ್ಸ್ಕ್ರೈಬರ್ ಮಾಡೋಕ್ಕೆ ಚಾನ್ಸ್ ಆಗ್ತದೆ. ನಮ್ಮ ಚಾನಲ್ಲಿಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. Okay, bye. Okay, bye, thank you. ಯಾಕೋ ಬರಲ್ಲ.